ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಪಾಕ್ ಡ್ರೋನ್ ದಾಳಿಗೆ ಯತ್ನ ನಡೆದಿದೆ. ಉಧಂಪುರದಲ್ಲಿ ಕಾಣಿಸಿಕೊಂಡಿದೆ ಡ್ರೋನ್ಗಳು. ಸಾಂಬಾದಲ್ಲಿ ಪಾಕ್ ಡ್ರೋನ್ಗಳು ಕಾಣಿಸಿಕೊಂಡಿದ್ದಾವೆ. ಮೋದಿ ಎಚ್ಚರಿಕೆಯ ಬೆನ್ನಲ್ಲೂ ಪಾಕ್ನಿಂದ ಮತ್ತೆ ದಾಳಿಯಾಗಿದೆ. ಜಮ್ಮು ಕಾಶ್ಮೀರದಲ್ಲಿ 12ರಿಂದ 15 ಡ್ರೋನ್ಗಳು ಕಾಣಿಸಿಕೊಂಡಿದ್ದಾವೆ. ಮೋದಿ ನಿನ್ನೆ ಮಾತನಾಡಿದಂತಹ ಸಂದರ್ಭದಲ್ಲಿ ಎಚ್ಚರಿಕೆ ಕೊಟ್ಟಿದ್ರು. ಎಚ್ಚರಿಕೆ ಕೊಟ್ಟಾದ ನಂತರ ಸಹ ಈ ರೀತಿ ಡ್ರೋನ್ಗಳು ಕಾಣಿಸಿಕೊಂಡಿದ್ದಾವೆ. ಏರ್ ಫೋರ್ಸ್ ಸ್ಟೇಷನ್ ಸುತ್ತ ಕಾಣಿಸಿಕೊಂಡಿದ್ದಾವೆ ಡ್ರೋನ್ಗಳು. ಪಾಕ್ ಡ್ರೋನ್ಗಳನ್ನ ಹೊಡೆದುರುಳಿಸಿದೆ ಭಾರತೀಯ ಸೇನೆ. ಸಣ್ಣ ಪ್ರಮಾಣದಲ್ಲಿ ಡ್ರೋನ್ ಆಕ್ಟಿವಿಟಿ ಕಾಣಿಸಿಕೊಂಡಿದೆ. ನಿನ್ನೆ ಪ್ರಧಾನಿ ಮೋದಿ 8 ಗಂಟೆಗೆ ಮಾತನಾಡಿದ್ರು. ಮಾತನಾಡಿದಂತಹ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಆಪರೇಷನ್ ಸಿಂಧೂರ 3.0 ಬಗ್ಗೆ ಸಹ ಮಾತನಾಡಿದ್ರು. ಅವ್ರು ಮಾತನಾಡಿ 2 ಗಂಟೆ ಒಳಗಾಗಿನೇ ಈ ರೀತಿಯಾಗಿ ಡ್ರೋನ್ಗಳು ಕಾಣಿಸಿಕೊಂಡಿದ್ದಾವೆ. ಸಣ್ಣ ಪ್ರಮಾಣದಲ್ಲಿ ಡ್ರೋನ್ ಆಕ್ಟಿವಿಟಿ ಕಾಣಿಸಿಕೊಂಡಿದೆ. ಆದ್ರೆ ಪಾಕ್ ಡ್ರೋನ್ಗಳನ್ನ ಭಾರತೀಯ ಸೇನೆ ಹೊಡೆದುರುಳಿಸಿದ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಈ ರೀತಿ ಪಾಕ್ಗಳ ಡ್ರೋನ್ಗಳು ಕಾಣಿಸಿಕೊಂಡಿರುವಂತಹ ದೃಶ್ಯ. ಕದನ ವಿರಾಮದ ನಂತರ ಸಹ ಈ ರೀತಿ ಕದನ ವಿರಾಮದ ಉಲ್ಲಂಘನೆ ಮಾಡಲಾಗಿದೆ ಪಾಕಿಸ್ತಾನದಿಂದ. ಮತ್ತೆ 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 ನರಿ ಬುದ್ಧಿಯನ್ನ ತೋರಿಸ್ತಾ ಇದೆ ಪಾಕಿಸ್ತಾನ. ಏರ್ಫೋರ್ಸ್ ಸ್ಟೇಷನ್ ಸುತ್ತ ಡ್ರೋನ್ಗಳು ಕಾಣಿಸಿಕೊಂಡಿದ್ದು 12ರಿಂದ 15 ಡ್ರೋನ್ಗಳು ಒಟ್ಟಾರೆ ಕಾಣಿಸಿಕೊಂಡಿದ್ದಾವೆ ಜಮ್ಮು ಕಾಶ್ಮೀರದಲ್ಲಿ. ಅವೆಲ್ಲವನ್ನ ಸಹ ಹೊಡೆದುರುಳಿಸಲಾಗಿದೆ ಭಾರತೀಯ ಸೇನೆಯಿಂದ. ಅಮೃತಸರಕ್ಕೆ ತೆರಳುತ್ತಾ ಇದ್ದಂತಹ ವಿಮಾನ ದೆಹಲಿಗೆ ವಾಪಸ್ಸಾಗಿದೆ. ಅಮೃತಸರದಲ್ಲಿ ಡ್ರೋನ್ ಹಾರಾಟ ಹಿನ್ನೆಲೆಯಲ್ಲಿ ವಿಮಾನ ವಾಪಸ್ಸಾಗಿದೆ ಅಮೃತಸರದಿಂದ ದೆಹಲಿಗೆ. ಬ್ಲಾಕ್ಔಟ್ ಹಿನ್ನೆಲೆಯಲ್ಲಿ ಇಂಡಿಗೋ ವಿಮಾನ ದೆಹಲಿಗೆ ವಾಪಸ್ಸಾಗಿದೆ. ನಿನ್ನೆ 32 ಏರ್ಪೋರ್ಟ್ಗಳನ್ನ ತೆರೆಯಲಾಗಿತ್ತು. ಮುಚ್ಚಲಾಗಿದ್ದಂತಹ ಏರ್ಪೋರ್ಟ್ಗಳನ್ನ ನಿನ್ನೆ ತೆಗೆಯಲಾಗಿತ್ತು. ಅಮೃತಸರಕ್ಕೆ ದೆಹಲಿಯಿಂದ ವಿಮಾನ ಸಹ ತೆರಳಿತ್ತು. ಆದ್ರೆ ಡ್ರೋನ್ಗಳ ಹಾರಾಟದ ಹಿನ್ನೆಲೆಯಲ್ಲಿ ಅಮೃತಸರದಲ್ಲಿ ದೆಹಲಿಗೆ ವಿಮಾನ ವಾಪಸ್ಸಾಗಿದೆ. ಬ್ಲಾಕ್ಔಟ್ ಹಿನ್ನೆಲೆಯಲ್ಲಿ ಇಂಡಿಗೋ ವಿಮಾನ ದೆಹಲಿಗೆ ವಾಪಸ್ ಕರೆಸಿಕೊಳ್ಳಲಾಗಿದೆ. ಅಮೃತಸರದಲ್ಲೂ ಸಹ ಡ್ರೋನ್ಗಳು ಕಾಣಿಸಿಕೊಂಡಿದ್ದಾವೆ. ಹೀಗಾಗಿ ಅಮೃತಸರಕ್ಕೆ ಹೊರಟಿದ್ದಂತಹ ವಿಮಾನ ದೆಹಲಿಗೆ ವಾಪಸ್ಸಾಗಿದೆ. ನಿನ್ನೆ ಮತ್ತೆ ಪಾಕಿಸ್ತಾನ ಡ್ರೋನ್ ದಾಳಿಯನ್ನ ಮುಂದುವರಿಸಿತ್ತು. 12ರಿಂದ 15 ಡ್ರೋನ್ಗಳನ್ನ ಹಾರಿಸಿದೆ. ಎಲ್ಲವನ್ನ ಸಹ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ಅದರ ಮಧ್ಯೆ ಅಮೃತಸರಕ್ಕೆ ಹೊರಟಿದ್ದಂತಹ ವಿಮಾನ ವಾಪಸ್ ದೆಹಲಿಗೆ ಬಂದಿದೆ. ಯಾಕಂದ್ರೆ ಅಮೃತಸರದಲ್ಲೂ ಸಹ ಡ್ರೋನ್ಗಳು ಕಾಣಿಸ್ಕೊಂಡು ಪಾಕಿಸ್ತಾನದ ಡ್ರೋನ್ಗಳು, ಹಾಗಾಗಿ ಬ್ಲಾಕ್ಔಟ್ ಮಾಡಲಾಯಿತು. ಹೀಗಾಗಿ ಇಂಡಿಗೋ ವಿಮಾನ ದೆಹಲಿಗೆ ವಾಪಸ್ಸಾಗಿದೆ.
ಇನ್ನು ಪಂಜಾಬ್ನಲ್ಲೂ ಪಾಕ್ ಡ್ರೋನ್ಗಳು ಕಾಣಿಸಿಕೊಂಡಿದ್ದಾವೆ. ಹೋಶಿಯಾರ್ಪುರದಲ್ಲಿನ ಮಿಲಿಟರಿ ಏರಿಯಾದಲ್ಲಿ ಡ್ರೋನ್ ಹಾರಾಟ ಆಗಿದೆ. ದಸೂಯಾ ಏರಿಯಾದಲ್ಲಿ 7ರಿಂದ 8 ಬಾರಿ ಸ್ಫೋಟದ ಸದ್ದು ಕೇಳಿಸಿಕೊಂಡಿದೆ. ಪಂಜಾಬ್ನಲ್ಲಿ ಕಾಣಿಸಿಕೊಂಡಿದ್ದಾವೆ ಪಾಕ್ನ ಡ್ರೋನ್ಗಳು. ಯಾವ್ಯಾವ ಭಾಗದಲ್ಲಿ ನಿನ್ನೆ ಮೋದಿ ಮಾತಾಡಿದ ನಂತರ ಡ್ರೋನ್ಗಳ ಹಾರಾಟ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಇದು. ಹೋಶಿಯಾರ್ಪುರದಲ್ಲಿನ ಮಿಲಿಟರಿ ಏರಿಯಾದಲ್ಲೂ ಸಹ ಡ್ರೋನ್ ಹಾರಾಟ ಕಂಡು ಬಂದಿದೆ. ದಸುಯಾ ಏರಿಯಾದಲ್ಲಿ 7ರಿಂದ 8 ಬಾರಿ ಸ್ಫೋಟದ ಸದ್ದು ಸಹ ಕೇಳಿಸ್ಬಂತು. ಭಾರತೀಯ ಸೇನೆ ಎಲ್ಲ ಡ್ರೋನ್ಗಳನ್ನ ಸಹ ಹೊಡೆದುರುಳಿಸಿದೆ. ಆ ಸ್ಫೋಟದ ಸದ್ದು ಕೇಳಿಸ್ತಿದೆ ದಸುಯಾ ಏರಿಯಾದಲ್ಲಿ. ಪಂಜಾಬ್ನಲ್ಲೂ ಸಹ ಪಾಕ್ ಡ್ರೋನ್ಗಳು ಹಾರಾಡಿದ. ಡ್ರೋನ್ ಎಲ್ಲವನ್ನ ಸಹ ಭಾರತೀಯ ಸೇನೆ ಹೊಡೆದುರುಳಿಸಿದೆ. ನಿನ್ನೆ ಮೂರೂ ಸೇನೆಯ ಮುಖ್ಯಸ್ಥರು ಸ್ಪಷ್ಟವಾಗಿ ಹೇಳಿದ್ರು, ನಾವೆಲ್ಲದಕ್ಕೂ ಸಹ ಸಿದ್ಧರಾಗಿರ್ತೀವಿ ಅಂತ. ಅದೇ ರೀತಿಯಾಗಿ ಭಾರತೀಯ ಸೇನೆ ಸದಾ ಸಿದ್ಧವಾಗಿದೆ. ನರಿ ಬುದ್ಧಿ ತೋರಿಸ್ತಾ ಇರುವಂತಹ ಪಾಕಿಸ್ತಾನಕ್ಕೆ ಈ ರೀತಿಯಾಗಿ ತಿರುಗೇಟ್ ಕೊಡ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.